ಹಾಯ್ ಫ್ರೆಂಡ್ಸ್, ಇವಾಗ ನಾನು Watermelon Dosa ಮಾಡೋದನ್ನು ತೋರಿಸ್ತಿದ್ದೇನೆ ನೋಡಿರಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿ, ಒಂದು ಗ್ಲಾಸು ಅಕ್ಕಿ ಇಟ್ಕೊಂಡಿದ್ದೀನಿ ಮತ್ತು ಒಂದು ಅರ್ಧ ಬೌಲೊಳಗೆ ಅರ್ಧ ಬೌಲು ಕಲ್ಲಂಗಡಿ ಹಣ್ಣು ವಾಟರ್ಮೆಲನ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಅದಕ್ಕೆ ರುಬ್ಲಿಕ್ಕೆ ಒಂದೆರಡು ಒಣಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಜೀರಿಗೆ, ಇವಿಷ್ಟನ್ನು ಹಾಕಿ ನಾವು ರುಬ್ಬಬೇಕು ನೋಡಿ. ರುಬ್ಬಿ ಆಮೇಲೆ ಒಂದು 15 ಮಿನಿಟ್ ಇಟ್ಟು ಆಮೇಲೆ ದೋಸೆ ಮಾಡೋಣಂತೆ. ಈಗ ನಾನು ಮಿಕ್ಸಿಗೆ ಹಾಕ್ತಿದ್ದೇನೆ. ಇವೆಲ್ಲ ಒಟ್ಟು ಮಾಡಿ ಮಿಕ್ಸಿಗೆ ಹಾಕ್ತಿದ್ದೇನೆ ನೋಡಿ. ಮಿಕ್ಸಿ ಮಾಡಿ ಆಮೇಲೆ ನಿಮಗೆ ತೋರಿಸ್ತೀನಿ. ಇದನ್ನೀಗ ನೈಸಾಗಿ ಗ್ರೈಂಡ್ ಮಾಡಿದ್ದೀನಿ. ಗ್ರೈಂಡ್ ಮಾಡಿ ಇದು ನಿಮಗೆ ಬೆಳಗ್ಗೆ ತಿಂಡಿ ಜೊತೆ ಮಾಡ್ಬೋದು. ಬೆಳಗ್ಗೆಗಿನ ಬ್ರೇಕ್ಫಾಸ್ಟಿಗೆ ಚೆನ್ನಾಗಿರುತ್ತೆ. ಹಾಗೆ ಇದನ್ನು 4 ಒಂದು 5 ಅವರ್ಸ್ ನೆನೆಸಿಟ್ಟ ಅಕ್ಕಿ ಇದು. ನೆನೆಸಿಟ್ಟು ಈಗ ನೈಸಾಗಿ ರುಬ್ಬಿದ್ದೇನೆ ನೋಡಿರಿ. ಇದನ್ನು ಒಂದು ಹಾಫ್ ಆನ್ ಅವರ್ ಬಿಟ್ಟು ನೀವು ದೋಸೆ ಮಾಡ್ಕೊರಿ, ಚೆನ್ನಾಗಾಗುತ್ತೆ, ಚೆನ್ನಾಗಿ ಬರುತ್ತೆ ದೋಸೆ. ದೋಸೆ ಮಾಡಿ ತೋರಿಸ್ತೀನಿ. ಹಾಫ್ ಆನ್ ಅವರು ಆಗ್ತಿದೆ ಈಗ ನೋಡಿ. ಈ ಹದಕ್ಕೆ ಬರಬೇಕಿದು. ಈ ನೀವು ಗ್ರೈಂಡ್ ಮಾಡುವಾಗ ನೀರು ಹಾಕಬೇಡಿ, ಆದರೆ ಅಂದರೆ ಹಣ್ಣೆ ನೀರು ಬಿಡ್ತಿದೆಲ್ಲ, ಆಮೇಲೆ ಗ್ರೈಂಡ್ ಮಾಡಿದ್ಮೇಲೆ ಒಂದು ಸ್ವಲ್ಪ ನೀರು ಹಾಕಿ. ಈಗ ನಾನು ನೋಡಿ ಕರೆಕ್ಟ್ ಈ ಹದಕ್ಕೆ ಮಾಡಿದ್ದೀನಿ. ಈಗ ಹಾಕಿ ತೋರಿಸ್ತಿದ್ದೀನಿ ನೋಡಿ. ಈಗ ಮುಚ್ಚೋಣ ಅದಕ್ಕೆ. ನೋಡಿ, ದೋಸೆ ಹಿಂಗಾಗಿದೆ, ತೆಗಿತಿದ್ದೇನೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಇದು ಚೆನ್ನಾಗಿರುತ್ತೆ. ಹಾಗೂ ಈ ಬೇಸಿಗೆ ಅಲ್ವಾ, ಈಗ ತಂಪಾಗಿರುತ್ತೆ ಇದನ್ನು ಮಾಡಿದರೆ. ಮಕ್ಕಳಿಗಂತೂ ಭಾಳ ಪ್ರೀತಿಯಾಗಿರುತ್ತೆ. ಬೆಳಿಗ್ಗೆ ಮಾಡಿ ಕೊಡಿ. ನೋಡಿ ಈಗ ಎಷ್ಟು ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಎದ್ದಿದೆ ನೋಡಿ. ಹಾಗೆ ಇನ್ನೊಂದು ಮಾಡಿ ತೋರಿಸ್ತೀನಿ ನಿಮಗೆ. ಇದನ್ನು ಹಿಟ್ಟಂತೂ ತುಂಬ ನೀರು ಮಾಡಬೇಡ್ರಿ, ಮೀಡಿಯಮ್ ಮಾಡಿ ಮಾಡಿ, ಚೆನ್ನಾಗಾಗುತ್ತೆ, ಚೆನ್ನಾಗಿ ಏಳುತ್ತೆ ನೋಡ್ರಿ ಇದು. ನೋಡಿ, ಇನ್ನೊಂದು ದೋಸೆ ಹಾಕಿದ್ದೀನಿ ಈಗ. ಎಷ್ಟು ಚೆನ್ನಾಗಿ ಏಳುತ್ತೆ ನೋಡಿ ಇದು. ನಾವು ಉದ್ದಿನ ಬೇಳೆ ಎಲ್ಲ ಹಾಕಿ ಹೆಂಗೆ ಮಾಡ್ತೀವಿ ಅದೇ ಟೈಪ್ ಆಗಿದೆ ದೋಸೆ. ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೋಣ.
ನಿಮಗೆ ತುಪ್ಪ ಸೇರ್ತಿದ್ರೆ ಮೇಲೆ ತುಪ್ಪ ಹಾಕಿ, ತುಪ್ಪ ಹಾಕಿ ತಿಂದು ಮಕ್ಕಳಿಗೆ ಕೊಡಿ, ಟೇಸ್ಟ್ ನೋಡಿ. ಇದಕ್ಕೆ ಕೊಬ್ಬರಿ ಚಟ್ನಿ ಮಾಡಿ, ಕೊಬ್ಬರಿ ಚಟ್ನಿ ಜೊತೆ ತಿನ್ನಿ, ಚಲೋ ಆಗಿರುತ್ತೆ. ನಾನೀಗ ಪಾಲಕ್ ಗ್ರೇವಿ ಹಾಕ್ತಿದ್ದೇನೆ. ಪಾಲಕ್ ಗ್ರೇವಿ ಹಾಕಿ ಮಾಡ್ತಿದ್ದೇನೆ ನೋಡಿ. ಸೈಡಕ್ಕೆ ಪಾಲಕ್ ಗ್ರೇವಿ ಹಾಕ್ತಿದ್ದೇನೆ. ಹಾಗೆ ಕೊಬ್ಬರಿ ಚಟ್ನಿ ಹಾಕಿ ಇದಕ್ಕೆ. ನೋಡಿ, ಪಾಲಕ್ ಗ್ರೇವಿನೂ ದೋಸೆನೂ ಹೆಂಗೆ ಎಷ್ಟು ಚಲೋ ಆಗಿದೆ ನೋಡಿ. ನಿಮಗೆ ನೀವು ಮಾಡಿ ನೋಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆ thank you. ಓಕೆನಾ?